ಸತ್ಯವನ್ನ ಹೇಳ್ತಾ ಇದ್ದೀನಿ ಮಾವ. ನನ್ನ ಅಣ್ಣ ಅವಳಿಗೆ ನೀನೀಗ ಮತ್ತೊಬ್ಬರ ಮನೆ ಸೊಸೆ, ನನಗೆ ತಂಗಿ ಸಮಾನ ಅಂತ ಎಷ್ಟು ತಿಳಿಸಿ ಹೇಳಿದ್ರು ನನ್ನ ಅಣ್ಣನ ಮಾತನ್ನ ಕೇಳುದೇ ಇಲ್ಲ. ಮೈ ಮೇಲೆ ಬೀಳ್ತಾಳಂತೆ. ಪಾಪ ನಮ್ಮ ಅಣ್ಣ ಈ ವಿಷಯವನ್ನ ಹೊರಗೆ ಎಲ್ಲೋ ಹೇಳೋದಕ್ಕೆ ಆಗದೆ ಮನಸ್ಸಲ್ಲೇ ಇಟ್ಕೊಂಡು ಎಷ್ಟು ಕೊರಗ್ತಾ ಇದ್ದಾನೆ ಗೊತ್ತಾ?
ಶ್ವೇತಾ, ಸುಳ್ಳು ತ್ರಿವೇಣಿ, ನೀನು ಹೇಳುತ್ತಿರುವುದು ಸುಳ್ಳು. ಪಾಂಡವರ ಪತ್ನಿ ದ್ರೌಪದಿ ಮನಸ್ಸು ಬದಲಾಯಿಸಿರಬಹುದು, ನಾರಾಯಣನ ಸತಿ ಲಕ್ಷ್ಮೀ ಮನಸ್ಸು ಬದಲಾಯಿಸಿರಬಹುದು, ರಾಮನ ಹೆಂಡತಿ ಸೀತಳ ಮನಸ್ಸು ಚಂಚಲವಾಗಿರಬಹುದು. ಆದರೆ ನನ್ನ ಪತ್ನಿ ಶ್ವೇತಾ ನನ್ನೊಬ್ಬಳನ್ನ ಬಿಟ್ಟು ಮತ್ತೊಬ್ಬನಿಗೆ ಶೀಲ ಸಮಾಧಿಯಾಗಿರುವುದು ಛೇ, ಸುಳ್ಳು. ನಾನಿದನ್ನು ನಂಬಲಾರೆ ತ್ರಿವೇಣಿ, ನಾನಿದನ್ನು ನಂಬಲಾರೆ.
ನೀವು ನಂಬಲೇಬೇಕು, ಯಾಕೆಂದ್ರೆ ನಾನು ಕಣ್ಣಾರೆ ಕಂಡಿರೋ ದೃಶ್ಯವನ್ನ ಹೇಳ್ತಾ ಇದ್ದೀನಿ. ಏನ್ ಮಾಡ್ಲಿ ಮಾವ, ಅವತ್ತು ನನ್ನ ಕೈಯಲ್ಲಿ ಕ್ಯಾಮ್ರಾ ಏನಾದ್ರೂ ಇದ್ದಿದ್ರೆ ಆ ದೃಶ್ಯವನ್ನ ಸೆರೆ ಹಿಡಿದು ನಿಮ್ಗೆ ತಂದು ತೋರಿಸ್ತಾ ಇದ್ದೆ ಅಷ್ಟೇ.
ಒಂದು ವೇಳೆ ಇದು ನಿಜವೇ ಆಗಿದ್ರೆ ಇದಕ್ಕೆ ಉಪಾಯವೇನು ತ್ರಿವೇಣಿ?
ಉಪಾಯಕ್ಕೆ ಏನು ಬರ ಮಾವ? ನೋಡಿ, ಪ್ರತಿ ಉಪಕಾರ ಮಾಡಿದವರಿಗೆ ನಾವೀಗ ಉಪಕಾರ ಮಾಡ್ಲೇಬೇಕು ತಾನೆ. ಅವಳಿಗೆ ಬುದ್ಧಿಯನ್ನ ಕಲಿಸ್ಬೇಕನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ, ಹೌದು ತಾನೆ?
ಹೌದು ಹೌದು ತ್ರಿವೇಣಿ.
ಹಾಗಾದ್ರೆ ತಡವೇಕೆ, ಬನ್ನಿ ಮಾವ. ಕಾಮದ ಮತ್ತಿನಲ್ಲಿ ನಿಂತಿರೋ ಈ ಹೆಣ್ಣಿನ ಜೊತೆ ಸೇರಿ ಆಕಾಶದಲ್ಲಿ ಹಕ್ಕಿಗಳಾಗಿ ನಾವಿಬ್ಬರು ಹಾರಾಡೋಣ. ಬನ್ನಿ ಮಾವ.
ತ್ರಿವೇಣಿ, ಸ್ಟುಪಿಡ್, ನಾನೇನೋ ಒಳ್ಳೆಯ ದಾರಿ ಹೇಳುವೆ ಅಂತ ಅಂದುಕೊಂಡಿದ್ದೆ. ನಿನ್ನಂತೆ ನಡೆದರೆ ರಾತ್ರಿ ಕಂಡ ಬಾವಿಯಲ್ಲಿ ಕಣ್ಣಿದ್ದು ಹಗಲು ಬಿದ್ದಂತೆ ಆಗುತ್ತದೆ.
ಹಸಿದ ಹೊಟ್ಟೆಗೆ ಹಳಸಿದ ಅನ್ನವಾದ್ರೂ ಸಿಗುತ್ತೆ ಅಂತ ನಾನ್ ಭಾವಿಸಿದ್ದೆ. ಆದ್ರೆ ಇವನು ಅಷ್ಟು ಸುಲಭವಾಗಿ ನನ್ನ ಬಲೆಗೆ ಬೀಳುವಂತೆ ಕಾಣೋದಿಲ್ಲ. ಹಾ ನೋಡಿ ಮಾವ, ನಿಮ್ಮ ಮೇಲೆ ಆಸೆ ಇರೋದ್ರಿಂದಾನೇ ಇಲ್ಲಿವರೆಗೂ ನಾನೇ ಮನೆಯಲ್ಲಿ ಕಾಲೂರಿ ನಿಂತಿದ್ದು. ನನ್ನ ಮಾತನ್ನ ಕೇಳಿ ಬನ್ನಿ ಮಾವ.
ತ್ರಿವೇಣಿ, ವಿಧಿ ಲಿಖಿತದಂತೆ ನೀನೀಗ ನನ್ನ ತಮ್ಮನ ಹೆಂಡತಿ. ಓಹೋ, ಇದಾವ ಭೀಕರ ನಯ ದೃಶ್ಯ ಕಾಣುತ್ತಿದೆ ನನ್ನ ನಯನಗಳು. ಶ್ವೇತಾ, ಸುರೇಂದ್ರ,
ಅದು ಅಲ್ಲಿ ನೋಡಿ
ತ್ರಿವೇಣಿ ಹೇಳುತ್ತೇ ನಿಜವಿರಬಹುದೇ?
ಮಾವ, ಪ್ರಣಯದ ಹಕ್ಕಿಗಳ ಹಾಗೆ ಒಬ್ಬರ ಹಿಂದೆ ಒಬ್ಬರು ಹೇಗೆ ಬರ್ತಾ ಇದ್ದಾರೆ ನೀವೇ ಕಣ್ಣಾರೆ ನೋಡಿ.
ಲೇ ನಿಲ್ಲು ಶ್ವೇತಾ, ಎಲ್ಲಿಗೆ ಹೋಗಿದ್ದೆ?
ನೀರ್ ತರಲು ಹೋಗಿದ್ದೆ. ಯಾಕ್ರಿ, ಆ, ಅಣ್ಣ ಬರ್ಲಿಲ್ವೇ?
ಅಣ್ಣನ ನೆಪ ಕೇಳುವ ಬಣ್ಣದ ಹೆಣ್ಣೆ, ಅಣ್ಣನ ಜೊತೆಗೂಡಿ ನೀರಾಟವಾಡಲು ಹೋಗಿದ್ದೀಯಾ?
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನೀರು ತರುವುದಕ್ಕೆ ಅಂತಾನೆ ಹೋಗಿದ್ದು.
ಆಹಾ, ಗಯ್ಯಾಳಿ, ನೀರು ತರೋದಕ್ಕೆ ಅಲ್ಲ, ನೀರಿನ ನೆಪ ಮಾಡಿ ಚಕ್ಕಂದಾಡೋದಕ್ಕೆ ಹೋಗಿದ್ದೆ ಅಂತ ಹೇಳು.
ಬೇಡ, ತಪ್ಪಿ ನುಡಿಯಬೇಡಿ. ನೀವು ತಿಳಿದುಕೊಂಡ ಹಾಗೆ ನಾನಂಥವಳಲ್ಲ.
ಮುಚ್ಚು ಬಾಯಿ. ಮದುವೆಗಿಂತ ಮುಂಚೆ ನೀರು ತರಲು ನೀನು ಹೋದಾಗ ನಿನ್ನ ಸೀರೆ ಬಿಚ್ಚುವುದನ್ನು ಕಣ್ಣಾರೆ ಕಂಡರು ಮತ್ತೆ ನಿನ್ನನ್ನು ಮದುವೆ ಆದನಲ್ಲ, ಅದು ನನ್ನ ತಪ್ಪು. ಮತ್ತೆ ಈಗ ಮಹಾಸತಿ ಅನುಸೂಯಳಂತೆ ನಟನೆ ಮಾಡುತ್ತಾಳೆ ಜಾರಿಣಿ.
ಮಾವ, ಇವಳು ಮಹಾಸತಿ ಅನಸೂಯ ಅಲ್ಲ, ಹೇಮರೆಡ್ಡಿ ಮಲ್ಲಮ್ಮ ಅಂತ ಕರಿ.
ನಿಜ ಅಮ್ಮ, ನಿಜ ನಿನ್ನ ಮಾತು. ಆ ಹೇಮರೆಡ್ಡಿ ಮಲ್ಲಮ್ಮನನ್ನ ಆ ಭರಮರೆಡ್ಡಿ ಕೊಲ್ಲಲು ಹೋದಾಗ ಅವಳ ಗುರು ಭಕ್ತಿಗೆ ಮೆಚ್ಚಿ ಆ ತಾಯಿಯನ್ನು ಅರಿತುಕೊಂಡರಂತೆ. ಅದೇ ರೀತಿ ದೇವರಂತ ನನ್ನ ಗಂಟನಿರಬೇಕಾದ್ರೆ ಇಲ್ಲ ಸಲ್ಲದ ಕಿವಿಯಲ್ಲಿ ತುಂಬಿ ಯಾಕೆ ಅವರನ್ನ ಈ ರೀತಿ ಹಾಳು ಮಾಡ್ತಾ ಇದ್ದೀರಾ? ಯಾಕೆ?
ಅಂದ್ರೆ ನಾನೀಗ ಅವನಂತೆ ನಿನ್ನ ಪಾದ ಹಿಡಿಬೇಕೇನು? ನಡೆ ಒಳಗೆ ಜಾರಿಣಿ.
ಅಪ್ಪಾಜಿ, ಅಪ್ಪಾಜಿ,
ನಡೆ ಮಗನೇ ಆ ಕಡೆ. ನನ್ನ ತಲೆ ಸರಿ ಇಲ್ಲ, ತಲೆ ಸುತ್ತಾ ಇದೆ.
ತಲೆ ನೋವ್ತಾ ಇದೆಯಾ? ತಡೆ, ಹಾಗಾದ್ರೆ ಚಿಕ್ಕಮ್ಮನ ಬಳಿ ಹಾಲಿದ್ರೆ ಅಮ್ಮನಿಗೆ ಕಾಪಿ ಮಾಡಲು ತಿಳಿಸುತ್ತೇನೆ. ಚಿಕ್ಕಮ್ಮ, ಚಿಕ್ಕಮ್ಮ,
ಯಾಕೋ ನಾಯಿ ಹಾಗೆ ಒದರ್ತಾ ಇದೆಯಲ್ಲ, ಏನ್ ಬೇಕಾಗಿದೆ?
ಅಪ್ಪಾಜಿಗೆ ತಲೆ ನೋವ್ತಾ ಇದೆ ಅಂತೆ, ಸ್ವಲ್ಪ ಹಾಲಿದ್ರೆ ಕೊಡಮ್ಮ ಕಾಪಿ ಮಾಡಲು.
ಓಹೋ, ಈ ಪ್ರಶಾಂತನಿಗೆ ಹುಚ್ಚು ಹಿಡಿಸೋದಕ್ಕೆ ಇದೇ ಸರಿಯಾದ ಸಮಯ. ಹಾ ನೋಡು, ಮನೆಯಲ್ಲಿ ಹಾಲಿಲ್ಲ, ಬೆಕ್ಕು ಕುಡ್ದು ಹೋಗಿದೆ. ಬೇಕಾದ್ರೆ ಸ್ವಲ್ಪ ಕಾಫಿ ಮಿಕ್ಕಿದೆ, ತರ್ತೀನಿ ತಾಳು.
ತಗೋ, ಈ ಕಾಫಿಯನ್ನ ನಿಮ್ಮಪ್ಪನಿಗೆ ಕುಡಿಸು, ಹಾಗೆ ಈ ಬಿಸ್ಕೆಟ್ ಅನ್ನ ನೀನ್ ತಿನ್ನು, ತೆಗೆದುಕೋ.
ನಿನಗೆ ಪುಣ್ಯ ಬರ್ಲಿ ಚಿಕ್ಕಮ್ಮ. ಅಪ್ಪಾಜಿಗೆ ಕಾಫಿ ಕುಡಿಸುತ್ತೇನೆ, ನಾನು ಹಸಿವಾದಾಗ ಬಿಸ್ಕೆಟ್ ತಿನ್ನುತ್ತೇನೆ.
ಪ್ರಶಾಂತ್, ಆವತ್ತು ಈ ನನ್ನ ಪ್ರೀತಿಯನ್ನ ತಿರಸ್ಕಾರ ಮಾಡಿ ಹೋಗಿದ್ದಿಲ್ಲ. ಆವತ್ತೇ ನನ್ನ ಪ್ರೀತಿನ ಒಪ್ಕೊಂಡಿದ್ರೆ ನಾನಿನ್ನ ಪಾಲಿಗೆ ಹೂವಾಗುತ್ತಿದ್ದೆ. ಆದ್ರೆ ಇವತ್ತು ನಾನಿನ್ನ ಪಾಲಿಗೆ ಹೆಡೆಬಿಚ್ಚಿದ ನಾಗರ ಹಾವು. ನೀನೀಗ ಕುಡಿತಾ ಇರೋದು ಹುಚ್ಚು ಹಿಡಿಸುವ ಕಾಫಿ, ನಿನ್ನ ಮಗನಿಗೆ ವಿಷ ಹಾಕಿದ ಬಿಸ್ಕಿಟ್. ಇವತ್ತಲ್ಲ ನಾಳೆ ಬೀದಿಯಲ್ಲಿ ಬಿದ್ದು ಸಾಯಲೇಬೇಕು.
ಸುತ್ತುತ್ತಿದೆ ವಿಜಯ ವಿರಾಟದ ಸ್ವರೂಪ ಚಕ್ರ. ಎಲೆ ದುರ್ವಿಧಿ, ಸುಳ್ಳನ್ನೇ ಶುಕ್ರ ಸ್ಥಾನದಲ್ಲಿ ಕುಳ್ಳಿರಿಸಿ ನನ್ನ ಜೀವನದಲ್ಲಿ ವಿಷದ ಸಮುದ್ರವನ್ನು ನಿರ್ಮಿಸಿ ಅದರಲ್ಲಿ ನನ್ನನ್ನು ಈಜಾಡಲು ಬಿಟ್ಟು ದಡ ಸೇರಿಸದೆ ಸುಳಿಗೆ ಸಿಕ್ಕು ಸಾಯ್ ಅಂತ ಹೇಳುತ್ತಿದೆ ಜೀವನ ಚಕ್ರ. ನಾನು ರಾಜ, ಈ ಭೂಮಂಡಲ ತೇಜ. ಏಯ್, ನೀನು ನೀನು ಸೇವಕ.
ಅಪ್ಪಾಜಿ ಅಪ್ಪಾಜಿ ಹೀಗ್ಯಾಕೆ ಮಾಡ್ತಿರ ಅಪ್ಪಾಜಿ? ಅಮ್ಮ ಅಮ್ಮ ಅಪ್ಪಾಜಿ ಹೀಗ್ಯಾಕೆ ಮಾಡ್ತಿರಮ್ಮ?
ಯಾಕ್ರಿ, ಏನಾಯ್ತು ನಿಮಗೆ? ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ?
ಅಮ್ಮ ಅಪ್ಪಾಜಿ ಅಮ್ಮ ಅಪ್ಪಾಜಿ ಚಿಕ್ಕಮ್ಮನ ಕಾಫಿ ಕುಡ್ದಾಕ್ಷಣ ಹೀಗೆ ಮಾಡ್ತಿರೋರಮ್ಮ. ಡಾಕ್ಟರ್ನಾದ್ರೂ ಕರೆತರಲೇನಮ್ಮ?
ಲೇ ಸೇವಕ, ಬಾಯಿ ಮಾಡಬೇಡ. ಒಳಗಡೆ ನನ್ನ ರಾಣಿ ತ್ರಿವೇಣಿ ಅರಮನೆಯಲ್ಲಿ ಮಲಗಿದ್ದಾಳೆ. ಅವಳ ನಿದ್ರಾಭಂಗವಾಗುತ್ತದೆ. ಲೇ ದಾಸಿ, ನೀನು ನನ್ನ ರಾಣಿಗೆ ಗಾಳಿ ಬೀಸಬೇಕು. ಲೇ ಸೇವಕ, ನೀನು ನನ್ನ ರಾಣಿಗೆ ಕಾಲು ಒತ್ತಬೇಕು. <laughs> ತಿಳಿತಾ?
ಏನಾಯ್ತ್ರಿ? ಏನಾಯ್ತು ನಿಮಗೆ? ಅಯ್ಯೋ ದೇವ, ನಮ್ಮ ಬಾಳು ಹಾಳಾಗಿ ಹೋಯ್ತಲ್ಲ. ಯಾರೇ ಯಾರು ನಿಮ್ಮ ತಲೆಯಲ್ಲಿ ವಿಷ ಬೀಜವನ್ನು ಬಿತ್ತಿದ ಆ ಪಾಪಿಗಳು ಯಾರು? ಯಾಕ್ರಿ ಯಾಕೆ ಈ ರೀತಿ ಹುಚ್ಚರಂತೆ ಮಾತಾಡ್ತಾ ಇದ್ದೀರಾ? ಏನಾಯ್ತಪ್ಪ?
ನನಗೆ ಹುಚ್ಚು ಅಂತೀಯ? ನನಗೆ ಇನ್ನೊಂದು ಸಾರಿ ಹುಚ್ಚು ಅಂದ್ರೆ ನೀನು ಕೊಚ್ಚಿ ಬಿಡ್ತೀನಿ ನೋಡು. ನಾನು ರಾಜ, ಈ ಭೂಮಂಡಲ ತೇಜ. ನೀವು ಹುಚ್ಚರು, ಈ ಸಮಾಜ ಹುಚ್ಚ. ನಿಮ್ಮನ್ನು ಕೊಚ್ಚಿ ಹಾಕುವ ವೀರ ನಾನು. ಒಂದು, ಎರಡು, ಮೂರು. ಲೇ, ನಾನು ಮೂರು ಅನ್ನೋದ್ರೊಳಗಾಗಿ ನೀವು ನನ್ನ ರಾಜ್ಯ ಬಿಟ್ಟು ಓಡಬೇಕು, ತಿಳಿಯಿತಾ?
ಚಿಕ್ಕಮ್ಮ, ಚಿಕ್ಕಮ್ಮ, ನೋಡಮ್ಮ, ಇವತ್ತು ಅಪ್ಪಾಜಿ ಏಕೆ ಮಾಡುತ್ತಿರುವರು? ನೀನಾದ್ರೂ ಹೇಳಮ್ಮ.
ಆಹಾ, ಯಾಕೋ ಹೋಗ್ತೀಯ? ಸತ್ತವರ ಮನೆಯಲ್ಲಿ ಅತ್ತ ಹಾಗೆ ನಿಮ್ಮಪ್ಪ ಇನ್ನೂ ಸತ್ತಿಲ್ಲ, ಬದುಕಿದ್ದಾರೆ.
ಏ, ನನಗೆ ಸಾಯ ಅಂತ ಬಂದಳು ನನ್ನ ರಾಣಿ, ಎದ್ದು ಬಂದಳು. ಬಾರೇ ರಾಣಿ, ನಾನು ರಾಜ, ನೀನು ರಾಣಿ, ಮದುವೆ ಆಗೋಣ ಬಾರೆ.
ಸುರೇಂದ್ರ, ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಹೊರಗೆ. ಈ ಹುಚ್ಚ ಹೇಗ್ ಬೇಕಾದ್ರೂ ಮಾತಾಡ್ತಾ ಇದ್ದಾನೆ. ಏನೇ ನಿನ್ನ ಗಂಡನಿಗೆ ಈ ಪಾಠವನ್ನ ಕಲಿಸ್ಕೊಂಡಿದ್ದೇನೆ ಗಯ್ಯಾಳಿ.
ಲೇ ರಾಸ್ಕಲ್, ಮನೆ ಹೆಂಡತಿ ಬಿಟ್ಟು ಮತ್ತೊಂದು ಮನೆ ಹೆಣ್ಣಿಗೆ ಆಸೆ ಮಾಡುವ ಹೇಸಿ ನಾಯಿ. ನಿನ್ನ ಎದುರಲ್ಲಿ ನಿನ್ನ ಹೆಂಡತಿ ಕೈ ಹಿಡಿದ್ರೆ ಸುಮ್ಮನಿರ್ತೀನೋ ನಾಳೆ ಯಾಕೆ ನನ್ನ ಮಗನೇ?
ಬೇಡ, ನಿಮ್ ಕೈ ಮುಗಿದು ಬೇಡ್ಕೊತೀನಣ್ಣ, ದಯವಿಟ್ಟು ದಯವಿಟ್ಟು ನನ್ನ ಗಂಡನ ಹೊಡಿಬೇಡಿ.
ಮಾಮ, ನನ್ನ ತಂದೆ ನೋಡಿಬೇಡ ಮಾಮ, ಬಿಟ್ಟು ಬಿಡು ಮಾಮ, ಬಿಟ್ಟು ಬಿಡು.
ಏನಾದ್ರೂ ಹೇಳಮ್ಮ, ನನ್ನ ಗಂಡನನ್ನು ಬಿಟ್ಟು ಬಿಡು ಅಂತ ಹೇಳಮ್ಮ.
ಅಮ್ಮ, ಅಪ್ಪನ ಪ್ರಾಣ ಉಳಿಸೋದಿಲ್ಲ, ಅಪ್ಪನಾದರೂ ಬಿಡಿಸಮ್ಮ. ನಾವೇ ಎಲ್ಲಾದ್ರೂ ಮನೆ ಬಿಟ್ಟು ದೂರ ಹೋಗೋಣಮ್ಮ, ಮನೆ ಬಿಟ್ಟು ದೂರ ಹೋಗೋಣ.
ಇದೊಂದು ಸಾರಿ, ಇದೊಂದು ಸಾರಿ ನಮ್ಮನ್ನ ಕ್ಷಮಿಸಿ ಬಿಟ್ಟು ಬಿಡಿ ಅವರನ್ನ. ನಿಮಗೆ ಬೇಡವಾದ್ರೆ ನಾವೇ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರೋದಿಲ್ಲ, ಈ ಊರನ್ನೇ ಬಿಟ್ಟು ಹೊರಟೋಗ್ತೀವಿ. ಅದು ದಯವಿಟ್ಟು ನನ್ನ ಪತಿಗೆ ಈ ರೀತಿ ಹಿಂಸೆ ಕೊಡಬೇಡಿ, ಬಿಟ್ಟು ಬಿಡಿ ಅವರನ್ನ.
ಇಲ್ಲ, ನಾವೇ ಈ ಊರ್ ಬಿಟ್ಟನ್ನ ಹೊರಟೋಗ್ತೀವಿ. ಈ ಮನೆಯಲ್ಲಿ ನೀವೇ ಸುಖವಾಗಿ ಬಾಳಿ ಕೆಲ್ಸ ಮಾಡ್ತಾ ಬಿದ್ದಿರಿ. ಯಾಕೆ ಯಾಕೆ ಈ ರೀತಿ ಅಳ್ತಾ ಇದೀಯಾ? ಈಗ್ಲೇ ಹೋಗಿ ನಿನ್ನ ಪಾಪದ ಗಂಟನ ತಂದು ಬಿಸಾಕ್ತೀನಿ, ತೆಗೆದುಕೊಂಡು ಹೋಗುವಂತೆ. ಹಾಗೆ ಒಳಗಡೆ ನಿನ್ನ ಮಾಂಸದ ಮುದ್ದೆ ಅಳ್ತಾ ಬಿದ್ದಿದೆ, ಅದನ್ನಷ್ಟು ತಂದು ಕೊಡ್ತೀನಿ, ತೆಗೆದುಕೊಂಡು ಹೋಗು. ದಾರಿಯಲ್ಲಿ ಯಾವ್ದಾದ್ರೂ ಹತ್ತು ಕಾಗೆ ಹರಿದು ತಿನ್ನಲಿ. ತಗೋದನ. ಮತ್ತೇನ್ ಮುಖ ನೋಡ್ತಾ ಇದೀಯ? ತೆಗೆದುಕೊಂಡು ತೊಲಗಿ ಈ ಮನೆಯಿಂದ.
ಮುಗಿಯಿತೀ ಮನೆಯ ಪುಣ್ಯ ತೀರಿತೆ, ಮುಗಿಯಿತೀ ಮನೆಯ ಪುಣ್ಯ ತೀರಿತೆ, ಕರುಳಿನ ಬಂಧನ ಹರಿದು ಹೋಯಿತೆ, ಪ್ರೇಮದ ಬಂಧನ ಹರಿದು ಹೋಯಿತೆ. ಗಂಡ ಹೆಂಡತಿ ಋಣಾನುಬಂಧನ ಅನ್ನ ಋಣಾನು ಬಂಧನ.